ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತರಿಂದ ಇದುವರೆಗೆ ಭಾರತ ಸರ್ಕಾರ ಹೊರಡಿಸಿರುವ ಒಂದು ಪೈಸೆಯಿಂದ ಐದು ರೂಪಾಯಿ ನಾಣ್ಯದವರೆಗೆ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಹಾಗೂ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ಸುಮಾರು ಎಪ್ಪತ್ನಾಲ್ಕು ವಿಡಿಯೋಗಳಲ್ಲಿ ಸವಿಸ್ತರವಾಗಿ ತಿಳಿಸಿರುತ್ತೇನೆ. ಈ ಎಪ್ಪತ್ತೈದನೇ ವಿಡಿಯೋದೊಂದಿಗೆ ಹತ್ತು ರೂಪಾಯಿ ನಾಣ್ಯಗಳ ಇತಿಹಾಸವನ್ನು ತಿಳಿಸುತ್ತಿದ್ದೇನೆ. ಈ ಹತ್ತು ರೂಪಾಯಿ ನಾಣ್ಯಗಳು ಸರ್ಕಾರ ಮುದ್ರಿಸಲು ಪ್ರಾರಂಭಿಸಿದ್ದು ಎರಡು ಸಾವಿರದ ಐದರಿಂದ. ಎರಡು ಸಾವಿರದ ಐದರಿಂದ ಇದುವರೆಗೆ ಹೊರಡಿಸಿದ ಐದು ರೂಪಾಯಿ ಸಾಮಾನ್ಯ ಚಲಾವಣೆಯ ಹಾಗೂ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ಪರಿಚಯವನ್ನು ಮುಂದಿನ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ತಿಳಿಸುತ್ತೇನೆ. ದಯವಿಟ್ಟು ಮುಂದಿನ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ. ಅದಕ್ಕಿಂತ ಮೊದಲು ನೀವು ಹೊಸಬರಾಗಿದ್ದಲ್ಲಿ ಅಥವಾ ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ, ಹಾಗೆ ಆಲ್ ಅಂತ ಕೊಡಿ. ಅಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ನೇರವಾಗಿ ಬರುತ್ತವೆ ಹಾಗೂ ನನ್ನ ಎಲ್ಲ ಹಳೆಯ ಮತ್ತು ಹೊಸ ವಿಡಿಯೋಗಳನ್ನು ವೀಕ್ಷಿಸಲು ನಿಮಗೆ ಅನುಕೂಲವಾಗುತ್ತದೆ. ಹಾಗೂ ಇದರೊಂದಿಗೆ ವಿಡಿಯೋ ನೋಡಿದ ನಂತರ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರತಿಯೊಬ್ಬರ ಲೈಕ್ ನನಗೆ ಅತ್ಯಮೂಲ್ಯ. ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ. ಮುಂದೆ ಈ ವಿಡಿಯೋ ವೀಕ್ಷಿಸಿ. ಎರಡು ಸಾವಿರದ ಐದರಲ್ಲಿ ಹೊರಟ ಒಂದನೇ ಮಾಲಿಕೆಯ ಹತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಡಿಪಿಕ್ಟಿಂಗ್ ಯುನಿಟಿ ಇನ್ ಡೈವರ್ಸಿಟಿ, ವಿವಿಧತೆಯಲ್ಲಿ ಏಕತೆಯನ್ನು ಚಿತ್ರಿಸುವ ಚಿತ್ರದೊಂದಿಗೆ ಹೊರಟಿರುವ ಈ ಅಪರೂಪದ ನಾಣ್ಯ. ಈ ನಾಣ್ಯವು ವೃತ್ತಾಕಾರವಾಗಿದ್ದು ಬೈಮೆಟಲ್ ನಾಣ್ಯವಾಗಿದೆ. ಹೊರಸುತ್ತಿನ ಉಂಗುರದಲ್ಲಿ ಅಲ್ಯೂಮಿನಿಯಂ ಕಂಚು ಮಿಶ್ರಲೋಹವಿದ್ದು ಒಳಗಿನ ಬಿಲ್ಲೆಯು ಕಾಪರ್ ಮತ್ತು ನಿಕಲ್ ಮಿಶ್ರಲೋಹದ್ದಾಗಿದೆ. ಈ ನಾಣ್ಯದ ತೂಕ ಏಳು ಪಾಯಿಂಟ್ ಎಪ್ಪತ್ತೊಂದು ಗ್ರಾಂ ಇದ್ದು ವ್ಯಾಸ ಇಪ್ಪತ್ತೇಳು ಎಂಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಎಂಟು ಎಂಎಂ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಎಡಕ್ಕೆ ಸಿಂಹಬೋಧಿಗೆ, ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ಅದರ ಬಲಕ್ಕೆ ಬೆಲೆ ಹತ್ತು ತೋರಿಸಲಾಗಿದೆ. ನಾಣ್ಯದ ಮೇಲ್ಭಾಗ ಹಿಂದಿಯಲ್ಲಿ ಭಾರತ ಮತ್ತು ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಕೆಳಗಡೆ ಭಾಗ ನಾಣ್ಯ ಹೊರಡಿಸಿದ ವರ್ಷ ಮತ್ತು ಅದರ ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮಧ್ಯದಿಂದ ಬಲ ಪರಿಧಿಯವರೆಗೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಚಿತ್ರವಿದ್ದು ಮೇಲ್ಭಾಗ ಹಿಂದಿಯಲ್ಲಿ ದಸ್ ರೂಪಾಯಿ ಮತ್ತು ಇಂಗ್ಲಿಷ್ನಲ್ಲಿ ಟೆನ್ ರುಪೀಸ್ ಅಂತ ಆಲೇಖವಿದೆ. ಇದೇ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಎರಡು ಸಾವಿರದ ಏಳರಲ್ಲಿ ಹೊರಟಿದ್ದು ಈ ಮೂರು ಮಾಲಿಕೆಯ ನಾಣ್ಯಗಳು ನೋಯ್ಡಾ ಟಂಕಸಾಲೆಯಿಂದ ಮಾತ್ರ ಹೊರಟಿರುತ್ತವೆ.
ಆತ್ಮೀಯ ಸ್ನೇಹಿತರೆ, ಮೂರು ಮಾಲಿಕೆಯ ಹತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳ ಒಂದನೇ ಭಾಗದ ವಿಡಿಯೋವನ್ನು ನೋಡಿದ್ರಲ್ಲ. ಮುಂದಿನ ಭಾಗದ ವಿಡಿಯೋದಲ್ಲಿ ಉಳಿದ ನಾಣ್ಯಗಳ ಮಾಹಿತಿ ಹಾಗೂ ಪರಿಚಯವನ್ನು ಮಾಡಿಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.